ಸಮಾನ ದೈವವದಾರೋ ಬಸವ ನಿನ್ನ ಸಮಾನ ದೇವರದಾರೋ, ಕಾಯುದೈ ಗುರುರಾಯ ಬಸವನೇ ಕಾಯೋ ಮೋಕ್ಷ ಸದುಪಾಯ ಪ್ರಮಥ ಸಮುದಾಯ ನಿತ್ಯ ನಿರ್ಮಾಯ ನಿರಹನೆ, ನಿತ್ಯ ನಿರ್ಮಾಯ ನಿರಹನೆ. ಇದು ತೆಲುಗು ಜಂಗಮನೊಬ್ಬ ಕನ್ನಡವನ್ನ ಕಲಿತು ತಾನು ಬಸವಣ್ಣನವರಲ್ಲಿಟ್ಟ ಭಕ್ತಿಯ ಅನನ್ಯತೆಯನ್ನ ಹಾಡಿದ ಪರಿ. ಯಾರಿವರು ತೆಲುಗುದವರು ಕನ್ನಡ ಕಲಿತು ಶರಣರ ವಾಣಿಗಳನ್ನ ಇಷ್ಟು ಸೊಗಸಾಗಿ ಹಾಡ್ತಾರ, ಶರಣರ ಬಗ್ಗೆ ಇಷ್ಟು ಚಂದ ಬರೀತಾರ ಅಂತ ಅನ್ಕೊಂಡ್ರೇನು? ಮತ್ತಾರು ಅಲ್ಲ, ನಮ್ಮದೇ ಸಿಂದಗಿ ತಾಲೂಕಿನ ಯಲಗೋಡ್ ಅನ್ನುವಂಥ ಒಂದು ಹಳ್ಳಿಗೆ ಅಲ್ಲಿ ಆ ಮಠದೊಳಗಿದ್ದಂತಹ ರೇವಣಸಿದ್ದೇಶ್ವರ ಸ್ವಾಮೀಜಿಯನ್ನ ಗುರುವನ್ನಾಗಿ ಪಡೆದು ಅವರ ಶಿಷ್ಯರಾಗಿ ಕನ್ನಡವನ್ನ ಕಲಿತು ಶರಣರ ವಚನಗಳನ್ನ ಓದಿ ಅರಿತು ಹಾಡಿ ಆ ವಚನಗಳ ಸಾರವನ್ನ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಪಸರಿಸಿದ ಮಹಾನ್ ಶರಣ ಘನಮಠದ ಶಿವಯೋಗಿಗಳು. ಘನಮಠದ ಶಿವಯೋಗಿಗಳ ಬದುಕಿನ ಕಥೆಯನ್ನ ನಾವಿವತ್ತ ಕೇಳೋಣಂತ. ಇವರು ಮೂಲತಃ ಆಂಧ್ರ ಪ್ರದೇಶದವರು. ಆಂಧ್ರ ಪ್ರದೇಶದ ರಂಗಾರೆಡ್ಡಿ ಜಿಲ್ಲೆಯ ಪೆಟ್ಟೂರ್ ತಾಲೂಕಿನ ದೊರವಾಡ್ ಅನ್ನುವ ಒಂದು ಸಣ್ಣ ಹಳ್ಳಿಯೊಳಗ ವೀರಮ್ಮ ಮತ್ತು ವೀರಯ್ಯ ಅನ್ನುವ ಶರಣ ದಂಪತಿಗಳಿರ್ತಾರ. ಮದುವೆಯಾಗಿ ಭಾಳ ವರ್ಷ ಆದ್ರೂ ಮಕ್ಕಳಾಗಿರುವುದಿಲ್ಲ. ಆ ಕೊರಗು ಅವರೊಳಗ ಕಾಡ್ತಿರ್ತದ. ಒಂದಿನ ಅದೇ ಊರಿನ ಪೆದ್ದು ಮಠದ ಪೂಜ್ಯರ ಆಶೀರ್ವಾದ ಪಡಿತಾರ. ಮುಂದ್ ಸ್ವಲ್ಪ ದಿನದೊಳಗ ಶಿವನನ್ನ ಆರಾಧಿಸಿ ಶಿವಸ್ವರೂಪಿ ಮಗುವೊಂದನ್ನ 1829ರೊಳಗ ಪಡಿತಾರ. ಆ ಮಗುವಿಗೆ ನಾಗಯ್ಯ ಅಂತ ಹೆಸರಿಡ್ತಾರ. ಶರಣ ದಂಪತಿಗಳು ಶರಣ ಸಂಪ್ರದಾಯಗಳಂತೆ ಮಗ ಬೆಳಿತಾನ. ನಿತ್ಯ ಲಿಂಗ ಪೂಜೆ, ಕಾಯಕ, ತಾಯಿ ತಂದೆಯ ಒಡನಾಟ, ಅವರೊಂದಿಗೆ ಸ್ನೇಹ ಸೌಹಾರ್ದತೆಯಿಂದ ಬೆಳೆಯುವುದು, ದಿನನಿತ್ಯ ಸಂಜಿಕ ಪೆದ್ದು ಮಠಕ್ಕೆ ಹೋಗುವುದು, ಅಲ್ಲಿನ ಪೂಜ್ಯರಿಂದ ಆಶೀರ್ವಾದ ಪಡೆಯುವುದು. ಆ ಮಠದೊಳಗ ಪಾಲ್ಕುರಿಕೆಯ ಸೋಮನಾಥರು ಬರೆದಂತ ತೆಲುಗು ಬಸವ ಪುರಾಣ ಇರ್ತದ. ಆ ಬಸವ ಪುರಾಣವನ್ನ ದಿನನಿತ್ಯ ಆಲಿಸೋದು, ಅದನ್ನ ಪಠಿಸುವುದು. ಅವರ ಮಾತೃಭಾಷೆ ತೆಲುಗು ಆಗಿರ್ತದ, ಅಲ್ಲಿನ ವ್ಯಾವಹಾರಿಕ ಭಾಷೆ ಉರ್ದು ಆಗಿರ್ತದ. ಸಂಸ್ಕೃತದ ಒಳಗ ಇವರಿಗೆ ನಿತ್ಯ ಪಾಠ ಪ್ರವಚನಗಳು ನಡೀತಿರ್ತಾವ. ಈ ಮೂರೂ ಭಾಷೆಯೊಳಗ ಪಾಂಡಿತ್ಯವನ್ನ ಸಾಧಿಸಿ ನಾಗಯ್ಯ ಈ ಲೌಕಿಕ ಪ್ರಪಂಚಕ್ಕ ಬಹಳಷ್ಟು ತಮ್ಮನ್ನ ತಾವು ಒಡ್ಡಿಕೊಳ್ಳಲಾರ್ದೆ ಆಧ್ಯಾತ್ಮಿಕವಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಿರ್ತಾರ. ಮಗನ ಈ ಆಧ್ಯಾತ್ಮಿಕ ನಡೆಯನ್ನ ಕಂಡು ಹೆತ್ತವರಿಗೆ ಒಂದ್ ಸ್ವಲ್ಪ ಖುಷಿನೂ ಆಗ್ತದ, ಮನಸ್ನಾಗ ಒಂದ್ ಅಳುಕು ಇರ್ತದ. ಎಲ್ಲಿ ಮಗ ಇದ್ದೊಬ್ಬ ಮಗ ಆಧ್ಯಾತ್ಮ ಶಿವ ಶರಣರು ಅನ್ಕೊಂಡು ನಮ್ ಕೈ ಬಿಟ್ಟು ಹೋಗ್ತಾನೇನೋ ಅನ್ನೋ ಭಯದೊಳಗ ಆತನ ಮದ್ವೆ ಮಾಡ್ಬಿಡ್ತಾರ. ಅಲ್ಲೇ ತಮ್ಮ ಕರಳು ಬಳ್ಳಿ ಸಂಬಂಧದೊಳಗಿದ್ದಂತ ಹುಡುಗಿ ಸಂಗಮ್ಮನೊಟ್ಟಿಗೆ ನಾಗಯ್ಯನವರ ಮದುವೆ ಆಗ್ತದ.
ಅವರಿಗೆ ಪ್ರಾಪಂಚಿಕ ಸುಖದೊಳಗೆ ಅಷ್ಟು ಆಸಕ್ತಿ ಇರುವುದಿಲ್ಲ. ಹೆಚ್ಚು ತಮ್ಮನ್ನ ತಾವು ಆಧ್ಯಾತ್ಮದೊಳಗೆ ತೊಡಗಿಸಿಕೊಳ್ತಿರ್ತಾರ. ಬಸವ ಪುರಾಣವನ್ನ ಓದೋದು, ಶರಣರ ವಚನಗಳನ್ನ ಕೇಳುವುದು, ಅವುಗಳನ್ನ ಹಾಡುವುದು, ಅವುಗಳನ್ನ ಅರ್ಥೈಸಿಕೊಳ್ಳಿಕ್ ಪ್ರಯತ್ನ ಮಾಡುವುದು, ನಿತ್ಯ ಮಠದೊಳಗೆ ಹೋಗುದು, ಇಂಥ ಕೆಲಸಗಳನ್ನೇ ಮಾಡ್ತಿರ್ತಾರ. ಹಿಂಗಾಗಿ ಹೆಂಡತಿ ಒಂದು ನಡೆ, ಗಂಡಂದು ಒಂದು ನಡಿ ಆಗ್ಬಿಡ್ತದ. ಹೆಂಡತಿಗೆ ಒಂದಿನ ಸಿಟ್ಟು ಬಂದಿರ್ತದ. ಸಣ್ಣ ಮಗಳಿರ್ತಾಳ. ಮಗಳು ಆಡ್ಕೊಂತ ಆಡ್ಕೊಂತ ಒಲ್ಯಾಗ ಕೈ ಹಾಕಾಕ್ ಬಂದಿರ್ತಾಳ. ಅವಾಗ ಆ ಸಂಗಮ್ಮ ಸಿಟ್ಟಿನಿಂದ ಬಂದು ನಾಗಯ್ಯನವರ ಎದ್ರಿಗೆ ಕುಂತು, ಮಗ ಕೈ ಸುಟ್ಕೊಂಡಿದ್ರ ಏನ್ ಮಾಡ್ತಿದ್ರಿ ಅಂತ ಬೈತಾಳ. ಅದೊಂದು ನೆಪ ಸಾಕಾಗಿರ್ತದ ನಾಗಯ್ಯನವರಿಗೆ. ಮನಿ ಬಿಟ್ಟು ಕಲ್ಯಾಣದತ್ತ ಪಯಣ ಬೆಳೆಸ್ತಾರೆ. ಈಗ ಹಾಳು ದೇವಾಲಯಗಳೊಳಗ ವಾಸ ಮಾಡ್ತಾರ. ನಿತ್ಯ ಒಂದ್ 5 ಮನಿಯೊಳಗ ಭಿಕ್ಷೆ ಬೇಡ್ತಾರ. ಬಂದಂತ ಭಿಕ್ಷೆಯನ್ನೇ ಆಹಾರವಾಗಿ ಸ್ವೀಕಾರ ಮಾಡ್ತಾರ. ಕಲ್ಯಾಣಕ್ಕೆ ಬರ್ತಾರ. ಕಲ್ಯಾಣದೊಳಗ ನಿಜಾಮ್ನ ಆಡಳಿತ ನಡೆದಿರ್ತದ. 18 19ನೇ ಶತಮಾನದ ಕಾಲ ಇದು. ಆಗ ಅಲ್ಲಿ ಅವರಿಗೆ ಕನ್ನಡ ಕಲೀಲಿಕ್ಕೆ ಅವಕಾಶ ಸಿಗಲ್ಲ. ಆದ್ರೂ ಶರಣರಿದ್ದಂಥ ಭೂಮಿಗೆ ಬಂದೆ ಅನ್ನುವ ಒಂದು ಸಂತೃಪ್ತ ಭಾವನೆ ನಾಗಯ್ಯನವರ ಮನಸ್ಸಿನೊಳಗೆ ಮೂಡಿರ್ತದ. ಅಲ್ಪ ಸ್ವಲ್ಪ ಕನ್ನಡಿಗರ ಜೊತೆಗೆ ಒಡನಾಟ ಬೆರೀತದ. ಕನ್ನಡ ಕಲೀಲಿಲ್ಲ ಅಂತಂದ್ರ ನನಗಿಲ್ಲಿ ಉಳಿವಿಲ್ಲ ಅನ್ನುವುದು ಅವರ ಅನುಭವಕ್ಕೆ ಬರ್ತದ. ನಾನೀಗ ಕನ್ನಡ ಕಲಿಬೇಕು, ಯಾರು ಕಲಿಸ್ತಾರ ಅಂತ ಮನಸ್ಸು ಹಂಬಲಿಸ್ತಿರ್ತದ. ಅವಾಗ ಯಾರೋ ಒಬ್ರು ಹೇಳ್ತಾರ, ನೀವು ಯಲಗೋಡಿಗೆ ಹೋಗ್ರಿ, ಅಲ್ಲಿ ಒಂದು ಮಠ ಅದ, ಅಲ್ಲಿ ರೇವಣ ಸಿದ್ಧ ಅಜ್ಜಾರ್ ಅದಾರ, ಅವರಿಗೆ ನಾವು ಈ ಭಾಗದ ಕನ್ನಡದ ಕುಲಗುರು ಅಂತ ಕರಿತೀವಿ, ಅವರಿಗೆ ತೆಲುಗುನೂ ಬರ್ತದ ಅಂತ ಹೇಳ್ತಾರ. ಈಗ ಇವರ ಆಸೆಗೆ ನೀರೆರ್ದಂಗ ಆಗ್ತದ. ಸೀದಾ ತಡ ಮಾಡ್ಲಾರ್ದೆ ಕಲ್ಯಾಣದಿಂದ ಯಲಗೋಡಿಗೆ ಬರ್ತಾರ. ಹೊತ್ತೇರು ಸಮಯ ಆಗಿರ್ತದ. ಜಂಗಮನೊಬ್ಬ ಬಂದು ಮಠದ ಅಂಗಳನಾಗ ನಿಂತಿರ್ತಾನ. ರೇವಣ ಸಿದ್ಧ ಸ್ವಾಮಿಗಳು ಅವರನ್ನ ನೋಡ್ತಾರ, ಕರೀತಾರ. ಜಂಗಮನಿಗೆ ಒಳಗ್ ಕರೆದು ಸತ್ಕರಿಸಿ ಸ್ನಾನ ಮಾಡಿಸಿ ಪ್ರಸಾದ ಕೊಟ್ಟು, ಎಲ್ಲಿಂದ ಬಂದಿರಿ, ಏನ್ ಸುದ್ದಿ ಎಲ್ಲ ತೆಲುಗುನಾಗ ವಿಚಾರಿಸ್ತಾರ. ಇವರಿಗೆ ಕನ್ನಡ ಕಲಿಬೇಕು ಅನ್ನೋ ಹಂಬಲ ಇರ್ತದ. ಗುರುಗಳು ಕನ್ನಡ ಕಲಿಸ್ತಾರೋ ಇಲ್ಲೋ, ಏನಂತಾರ ಅನ್ನೋ ಭಯದೊಳಗೆ, ನನಗೆ ಕನ್ನಡವನ್ನ ಕಲಿಸ್ರಿ, ನಾನು ನಿಮ್ಮ ಶಿಷ್ಯನಾಗಿ ನಿಮ್ಮ ಸೇವಾ ಮಾಡ್ಕೊಂತ ಇಲ್ಲೇ ಇರ್ತೀನಿ ಅಂತ ನಾಗಯ್ಯ ಹೇಳ್ತಾರೆ. ನಾಗಯ್ಯನಿಗೆ ಮಠದೊಳಗೆ ಎಲ್ಲರೂ ಅವರು ಪೆದ್ದು ಮಠ ಅನ್ನೋ ಮಠದಿಂದ ಬಂದಿರ್ತಾರ ಅನ್ನೋ ಕಾರಣಕ್ಕ ಘನಮಠ, ಘನಮಠದ ಅಪ್ಪ, ಘನಮಠದ ಅಪ್ಪ ಅಂತ ಕರೀಲಿಕ್ಕೆ ಆರಂಭ ಮಾಡ್ತಾರ. ನಾಗಯ್ಯ ನಾಗಭೂಷಣ ಹೋಗಿ ಘನಮಠದ ಅಪ್ಪರಾಗ್ತಾರ. ನಿತ್ಯ ಕನ್ನಡ ಅಭ್ಯಾಸ ಮಾಡ್ತಾರ. ಕನ್ನಡ ವರ್ಣಮಾಲೆಗಳು ತೆಲುಗು ವರ್ಣಮಾಲೆಗಳು ಸಾಮ್ಯವಾಗಿರುವುದ್ರಿಂದ ಬಹಳ ಜಲ್ದಿ ಕನ್ನಡವನ್ನ ಕಲೀತಾರ. ಕಲಿತು ಯಾವ ಮಟ್ಟಿಗೆ ಕಲೀತಾರ ಅಂತಂದ್ರ, ಧ್ಯಾನವ ಮಾಡೋ ನಿಜ ಗುರು ಧ್ಯಾನವ ಮಾಡೋ, ಮಾನವ ನೀನತಿ ಮತಿಯುತ ನೆನೆಸೂತೆ ಜಗದೊಳಗನುದೀನ ನಗುರೋರಿ ಧಕಮೆಂದು ಪೊಗಳುವ ಶ್ರುತಿಮತ ವಗಲದೆ ಮುದದೋಳು ವರ ಕರುಣದೊಳಡಗಿರದವರ ಸ್ಮರಹರ ನೆನೆಸುವ ಶರಣರ ಸುರಭೋಜನ ವನ ಮುನಿ ಜನ ಸುರಗಣರಿಗೆ ಮೊದಲಿಗ ನೆನೆಸಿದ ಘನಮಠೇಶನ ಧ್ಯಾನವ ಮಾಡೋ, ಘನಮಠೇಶನ ಧ್ಯಾನವ ಮಾಡೋ. ಇಂತಹ ಕನ್ನಡದ ಪದ್ಯಗಳನ್ನ ರಚಿಸಿ ಹಾಡ್ತಾರೆ. ಯಲಗೋಡು ಮಠದಾಗ ನಿತ್ಯ ವಚನಗಳ ಅಧ್ಯಯನ ಆಗ್ತಿರ್ತದ, ವಚನಗಳನ್ನ ಹಾಡ್ತಿರ್ತಾರ, ಪುರಾಣ ಪ್ರವಚನಗಳ ನಡೀತಿರ್ತಾವ. ನಾಗಭೂಷಣರು ತಮ್ಮದೇ ಆದ ವಚನ ರಚನೆಯೊಳಗ ತೊಡ್ಕೊಳ್ತಾರ. ಘನಮಠೇಶ ಅನ್ನುವ ಅಂಕಿತದೊಳಗ ಸಾಕಷ್ಟು ಪದ್ಯಗಳನ್ನ ಬರೀತಾರ, ತಮ್ಮ ಅನುಭವಗಳನ್ನ ಸಾಹಿತ್ಯ ರೂಪಕ್ಕಿಳಿಸ್ತಾರ, ಘನಮಠೇಶನನ್ನ ನಿತ್ಯ ಸ್ಮರಿಸ್ತಿರ್ತಾರ, ಶರಣರ ವಾಣಿಗಳನ್ನ ಹಾಡ್ತಿರ್ತಾರ. ಈಗ ಕನ್ನಡದೊಳಗೆ ಬರ್ದಂಥ ವಚನಗಳನ್ನ ಕನ್ನಡ ಕಲಿತು ಓದುವ ಸ್ವಾದ ಅವರಿಗೆ ಮತ್ತಷ್ಟು ರುಚಿ ಅನಿಸ್ತದ. ಯಲಗೂಡ್ನ್ಯಾಗ ಘನಮಠದ ಅಪ್ಪ ಆಗಿ ಬೆಳೀತಾರ. ಆಮೇಲೆ ಇಲ್ಲಿ ಸುತ್ತಮುತ್ತಲಿನ ಅವರು ಶರಣರ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಸಿದ್ದರಾಮೇಶ್ವರರು ಸೊನ್ನಲಿಗೆ ಅಂದ್ರೆ ಸೊಲ್ಲಾಪುರದ ಸಿದ್ದರಾಮೇಶ್ವರರ ಬಗ್ಗೆ ಓದಿ ಅವರ ಗದ್ದುಗೆಗೆ ಭೇಟಿ ನೀಡಬೇಕು, ಆ ಪುಣ್ಯ ಸ್ಥಳವನ್ನ ನೋಡಬೇಕು ಅಂತ ತಿಳ್ಕೊಂಡು ಸೊಲ್ಲಾಪುರದತ್ತ ಪಯಣ ಆರಂಭ ಮಾಡ್ತಾರೆ. ಮೊದಲೇ ತೆಲುಗಿನೊಳಗ ಬಸವ ಪುರಾಣವನ್ನ ಓದಿ ಬಸವ ಪುರಾಣದ ಬೇರನ್ನ ಬಾಲ್ಯದೊಳಗೆ ಆಳವಾಗಿ ಬಿಟ್ಟುಕೊಂಡಂತಹ ನಾಗಭೂಷಣರಿಗೆ ಯಲಗೋಡಿಗೆ ಬಂದು ಇಲ್ಲಿ ಅಜ್ಜಾರ ಸಮ್ಮುಖದೊಳಗ ಅವ್ರ ಶಿಷ್ಯರಾಗಿ ಕನ್ನಡವನ್ನ ಕಲಿತು ಕನ್ನಡದಲ್ಲಿ ವಚನಗಳನ್ನ ಅರಿತು ಹಾಡುವ ಹೂವಾಗಿ ಕಂಗೊಳಿಸ್ತಾರ. ಸೊಲ್ಲಾಪುರದ ಕಡೆ ಹೋಗ್ತಿರ್ಬೇಕಾದ್ರ ಸಿದ್ದರಾಮೇಶ್ವರರ ದರ್ಶನ ಮಾಡಬೇಕು ಅಂತ ಹೇಳಿ ನಿತ್ಯ ಬರುವಂಥ ಹಳ್ಳಿಯೊಳಗೆ ಒಂದು 5 ಮನೆಯೊಳಗೆ ಭಿಕ್ಷಾಟನೆ ಮಾಡೋದು, ಬಂದಂಥ ಪ್ರಸಾದವನ್ನು ಸ್ವೀಕಾರ ಮಾಡೋದು, ಹಾಳು ಗುಡ್ಯಾಗ ಮಲ್ಕೊಳ್ಳೋದು, ಹಿಂಗೆ ಮಾಡ್ತಾ ಮಾಡ್ತಾ ಯಲಗೋಡ್ನಿಂದ ಸಿಂದಗಿಗೆ ಬರ್ತಾರ. ಸಿಂದಗಿ ವಿರಕ್ತ ಮಠದ ಹೊಲ ಊರ್ ಹೊರಗ ಅಲ್ಲಿ ಒಬ್ಬ ಜೀವಣ್ಣ ಅನ್ನುವಂಥ ಯುವಕ ಮಟ್ಟಿ ಹೊಡೆದು ಸುಸ್ತಾಗಿ ಗಿಡದ ತೆಳಗ ಕಾಲ್ ಮ್ಯಾಲ್ ಕಾಲ್ ಹಾಕೊಂಡು ಮಲ್ಕೊಂಡಿರ್ತಾನ. ಅದೇ ಸಮಯಕ್ಕ ಈ ಘನಮಠದಪ್ಪ ಅಲ್ಲಿಗೆ ಬರ್ತಾರ. ಬಂದು ಆತನನ್ನ ನೋಡ್ತಾರ. ಈ ಯುವಕ ಕೂಡ ಅವರಿಗೆ ನೋಡಿ ಇವರೊಳಗ ಯಾವುದೋ ಒಂದು ಪೂಜ್ಯ ಭಾವನ್ನ ಕಂಡು ಗುರುಗಳದಾರ ಅನ್ನೋದನ್ನ ಅರ್ಥಕೊಂಡು ಅವರಿಗೆ ಕೈ ಮುಗಿತಾನ, ಕಾಲಿಗೆ ನಮಸ್ಕರಿಸ್ತಾನ. ಏನಾಗ್ಬೇಕಾಗಿತ್ರಿ ಅಪ್ಪಾರ ಅಂತ ಕೇಳ್ತಾನ.
ಇಲ್ಲಪ್ಪ, ನನಗ ಪೂಜೆ ಮಾಡ್ಕೊಳ್ಬೇಕು, ನೀ ವ್ಯವಸ್ಥೆ ಮಾಡಿಕೊಡು ಅಂತಾರ. ಸರಿ ಅಂತ ಹೇಳಿ ಅವರಿಗೆಲ್ಲ ವ್ಯವಸ್ಥೆಯನ್ನ ಮಾಡಿ ಜೀವಣ್ಣ ಸಿಂದಿಗ್ಯಾಗ ಬಂದು ಒಂದ್ ನಾಲ್ಕೈದು ಮನೆಯೊಳಗ ಕಂತಿ ಭಿಕ್ಷಾವನ್ನ ಬೇಡ್ಕೊಂಡು ಹೋಗಿ ಆ ಪ್ರಸಾದವನ್ನ ಗುರುಗಳಿಗೆ ಕೊಡ್ತಾನ. ಕೊಟ್ಟು ಸಿಂದಿಗ್ಯಾಗೆಲ್ಲ ಸುದ್ದಿ ಹಬ್ಬಿಸ್ತಾನ, ಘನಮಠದ ಅಪ್ಪಾರ್ ಬಂದಾರ ವಿರಕ್ತ ಮಠದ ಹೊಲದಾಗ ಅಂತ ಹೇಳಿ. ಸಿಂದಗಿ ಜನ ಮೊದಲೇ ಭಕ್ತಾನುರಾಗಿಗಳು, ಭಕ್ತರು. ಪೂಜ್ಯರು ಬಂದಾರ, ಅವರು ನಮಗ ಪಾಲಿನ ಅತಿಥಿಗಳು ಅಂತ ಹೇಳಿ ಹೋಗಿ ಅವರನ್ನ ಭೇಟಿಯಾಗಿ ಅವರೊಡನೆ ಒಂದಿಷ್ಟು ಹೊತ್ತು ಕಳೆದು ಅವರ ಆಶೀರ್ವಾದವನ್ನ ಪಡ್ಕೊಳ್ತಾರ. ಬಂದಂತ ಜನರಿಗೆ ಘನಮಠದಪ್ಪ ಹೇಳ್ತಾರ, ಈ ಯುವಕ ಇದ್ದಾನಲ್ಲ ಜೀವಣ್ಣ, ಈತನೊಳಗ ಒಂದು ದೈವಿ ಶಕ್ತಿ ಅದ, ಈತ ಈ ನಾಡನ್ನ ಬೆಳಗುವ ಒಬ್ಬ ಮಹಾನ್ ಸಂತನಾಗ್ತಾನ, ಇವನನ್ನ ನೀವು ಯಾರು ಕ್ಷುಲ್ಲಕವಾಗಿ ಕಾಣ್ಬ್ಯಾಡ್ರಿ ಅಂತ ಹೇಳಿ ಹೋಗ್ತಾರ. ಜೀವಣ್ಣನನ್ನ ಅಪ್ಪುಕೊಂಡು ಅವನ ತಲೆ ಮೇಲೆ ಕೈ ಇಟ್ಟು ಆಶೀರ್ವದಿಸಿ ಹರಸಿ, ನಿನ್ನ ಪ್ರೀತಿಗೆ ನಾನು ಖುಷಿ ಆದೆ ಅಪ್ಪ ಅಂತ ಹೇಳಿ ಆತನಿಗೆ ವಂದಿಸಿ ಪೂಜ್ಯರು ಹೋಗ್ತಾರ. ಅವ್ರ ವಾಣಿಯಂತೆ ಆ ಜೀವಣ್ಣ ಬೀಳೂರಿನ ಗುರುಬಸವಾರ್ಯರಾಗ್ತಾರ. ಮುಂದ ಬೀಳೂರಿನ ಗುರುಬಸವಾರ್ಯರು ನಮ್ಮ ಸಿಂದಗಿ ನೆಲದವರು ಅನ್ನೋದನ್ನ ನಾವು ಯಾವತ್ತೂ ಮರೆಯು ಹಂಗಿಲ್ಲ. ಆಮೇಲೆ ಹಂಗೆ ಸಿಂದಗಿಯಿಂದ ಸೊಲ್ಲಾಪುರದತ್ತ ಸಾಕ್ತಾರ. ಸಾಕಷ್ಟು ಊರುಗಳೊಳಗ, ಸಾಕಷ್ಟು ಮನೆಗಳೊಳಗ ವಾಸ್ತವ್ಯ ಹೂಡ್ತಾರ, ಮಠದೊಳಗ, ಗುಡಿಗಳೊಳಗ ಇರ್ತಾರ. ಅನೇಕ ಜನರ ನೊಂದವರ ಕಷ್ಟಗಳಿಗೆ ಕಿವಿ ಆಗ್ತಾರ, ಅವರ ಕಣ್ಣೀರನ್ನ ಒರೆಸ್ತಾರ. ಸೊಲ್ಲಾಪುರಕ್ಕೆ ಹೋಗ್ತಾರ, ಉದ್ದ ತಾಡಿ ಬೆಳ್ಕೊಂಡ್ಬಿಟ್ಟಿರ್ತಾವ, ತಲೆ ಮ್ಯಾಲ ಕೂದಲೆಲ್ಲ ನಿಮುರ್ಕೊಂಡ್ಬಿಟ್ಟಿರ್ತಾವ, ಮೈ ಮ್ಯಾಲಿನ ಕಾವಿ ಹಳೇದಾಗಿರ್ತದ, ಅಲ್ಲಲ್ಲಿ ಹರಿದು ಹೋಗಿರ್ತದ. ಯಾರೋ ಒಬ್ಬ ಭಿಕ್ಷುಕ ಅನ್ನೋ ರೀತಿ ಪೂಜ್ಯರು ಕಾಣ್ತಿರ್ತಾರ. ಸಿದ್ದರಾಮೇಶ್ವರನ ಗದ್ದುಗೆ ನೋಡ್ಬೇಕು ಅಂತ ಹೋಗ್ತಾರ. ಅಲ್ಲಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ. ಇಂಥವ್ರಿಗೆಲ್ಲ ನಾವು ಒಳಗ್ ಬಿಡುವುದಿಲ್ಲ, ನೀ ಯಾರಪ್ಪ ಭಿಕ್ಷುಕನ್ ಥರ ಕಾಣ್ಲಿಕತ್ತಿ ಅಂತ ಅವರನ್ನ ತಡೀತಾರ. ಪೂಜ್ಯರು ಒಂಚೂರು ತಮ್ಮ ಬಗ್ಗೆ ತಾವು ಹೇಳ್ಕೊಳ್ಳೋದಿಲ್ಲ, ತಾವು ಯಾರು ಅನ್ನೋದನ್ನ ಹೇಳುವುದಿಲ್ಲ. ಅಲ್ಲಿ ನೆರೆದಂತ ಕೆಲ ಜನರಿಗೆ ಅನ್ನಿಸ್ತಿರ್ತದೆ, ಇವರೊಬ್ಬ ಶಿವ ಶರಣರದಾರ, ಸಾಧುಗಳಿದ್ದಾರ, ಇವ್ರೊಳಗೆ ಏನೋ ಒಂದು ಶಕ್ತಿ ಅದ ಅಂತ ಕಾಣ್ತಿರ್ತಾರ. ಆದ್ರೂ ಅವ್ರು ಏನೂ ಮಾತಾಡಲ್ಲ, ಅವರು ದೂಡ್ತಾರ, ಹೊರಗೆ ಹೋಗಿ ಬೀಳ್ತಾರ ಘನಮಠದಪ್ಪ. ಅಲ್ಲಿ ಬಿದ್ದವರೇ ಸಿದ್ಧರಾಮೇಶ್ವರ ಸಿದ್ಧರಾಮಹೋ ನಿಜ ಗುರು ಸಿದ್ಧರಾಮಹೋ ಸಿದ್ಧರಾಮಘ ವಿರುದ್ಧ ಮಾನಸ ವಿಶುದ್ಧ ತ್ರಿಭುವನ ಪ್ರಸಿದ್ಧ ಸಿದ್ಧರಾಮ ಅಂತ ಹಾಡ್ಲಿಕ್ಕೆ ಆರಂಭ ಮಾಡ್ತಾರ. ಜನ ಎಲ್ಲ ಒಂದು ಕ್ಷಣ ಮೂಕ ವಿಸ್ಮಿತರಾಗ್ತಾರ. ಮಂತ್ರ ಮುಗ್ಧತೆ ಅಲ್ಲಿ ಕಾಣ್ಲಿಕ್ಕೆ ಸಿಗ್ತದ. ದೂಡ್ದವ್ರ ಕಣ್ಣಾಗ ನೀರ್ ಬರ್ತಾವ. ಎಂಥ ಪರಮ ಪುರುಷನನ್ನ ನಾವು ದೂಡ್ಬಿಟ್ವಿ ಅಲ್ಲ ಅಂತ ಪಶ್ಚಾತ್ತಾಪ ಪಡ್ತಾರ. ಕೈ ಹಿಡಿದು ಎಬ್ಸಿ, ಅಪ್ಪಾರ ನಮ್ಮಿಂದ ತಪ್ಪಾಯ್ತ್ರಿ ಅಂತ ಹೇಳ್ತಾರ. ಅಲ್ಲಿ ನೆರೆದ ಜನ ಹೇಳ್ತಾರೆ, ಇವರು ಘನಮಠದ ಅಪ್ಪಾರಿದ್ದಾರ, ನೀವು ಇವರನ್ನ ಯಾಕೆ ಈ ರೀತಿ ನಡ್ಸ್ಕೊಂಡ್ರಿ ಅಂತ ಬೈತಾರ.
ಆ ಪೂಜ್ಯರು ಎಲ್ಲರನ್ನ ಸಮಾಧಾನಗೊಳಿಸಿ, ಪೂಜ್ಯರು ಕಾಲ್ ಬೀಳಿಕ್ ಬಂದಿರ್ತಾರ ಭಕ್ತರು. ಬೇಡ, ನಾನಲ್ಲ, ಅಲ್ಲಿ ಕುಂತಾರಲ್ಲ ಶರಣ ಸಿದ್ದರಾಮೇಶ್ವರರು, ಅವರ ಗದ್ದುಗೆಗೆ ನಮಸ್ರಿ, ಅವರು ಎಲ್ಲರಿಗಿಂತಲೂ ಶ್ರೇಷ್ಠರು ಅಂತ ಹೇಳ್ತಾರ. ಸಿದ್ದರಾಮೇಶ್ವರರ ದರ್ಶನ ಮಾಡಿಕೊಂಡು ಚಿಂಚೋಳಿ, ಗೊನವಾರ, ಮದ್ರಿ ಮತ್ತು ವಾಪಸ್ ಊರ್ ಕಡೆ ಪಯಣ ಆರಂಭ ಮಾಡ್ತಾರ. ಚಿಂಚೋಳಿ ಒಳಗೆ ಏನಾಗ್ತದ ಅಂದ್ರ, ಅಲ್ಲಿ ಮಠದೊಳಗ ನಿತ್ಯ ಪ್ರವಚನ ನಡೆದಿರ್ತದ. ಒಂದಿನ ಪ್ರವಚನದ ಕೊನೆಗೆ ಬಸವಣ್ಣನವರ ಗ್ರಂಥಗಳನ್ನ, ವಚನ ಸಾಹಿತ್ಯವನ್ನ ಮತ್ತು ಬಸವಣ್ಣನವರ ಭಾವಚಿತ್ರವನ್ನ ಪಲ್ಲಕ್ಕಿ ಒಳಗೆ ಇಟ್ಕೊಂಡು ಸಾಕ್ತಿರ್ಬೇಕಾದ್ರೆ ಒಂದಿಷ್ಟು ಜನ ಅದನ್ನ ವಿರೋಧಿಸ್ತಾರ. ಅವರಿಗೆ ಘನಮಠದಪ್ಪ ತಕ್ಕ ಶಾಸ್ತಿಯನ್ನ ಮಾಡಿ ಬಸವಣ್ಣನವರ ಬಗ್ಗೆ ಕ್ಷುಲ್ಲಕವಾಗಿ ಕಂಡ್ರ ನಿಮ್ಮ ಬದುಕು ಬರ್ಬರ ಆಗ್ತದ ಅಂತ ಬುದ್ಧಿ ಕಲಿಸಿ, ಹಿಂಗೆ ತಾವು ಹೋದಂಥ ಊರುಗಳೊಳಗ ಗೊನವಾರಕ್ಕೆ ಹೋಗ್ತಾರೆ. ಮುಂದೆ ಅಲ್ಲಿ ಭಾಳ ಹಸಿವೆ ಆಗಿರ್ತದ. ಒಂದು ಮನೆ ಮುಂದೆ ನಿಂತು, ಗುಡಿಸಲ್ ಮುಂದೆ ನಿಂತು ತಾಯಿ ಭಿಕ್ಷಾ ನೀಡವ್ವ ಅಂತ ಕೇಳ್ಕೊಳ್ತಾರ. ಆ ತಾಯಿ ಬಂದ್ಯಾರಿ ಅಪ್ಪಾರ, ಭಾಳ ನಸುಕಿನ ಹೊತ್ತ, ಆಕಿ ಇನ್ನೂ ಅಡಿಗೆ ಮಾಡಿರಲ್ಲ, ಪ್ರಸಾದ ಇನ್ನ ಮಾಡಿಲ್ಲ ಅಂತ ಹೇಳಿ ಆಕೆಗೆ ಏನ್ ಕೊಡ್ಬೇಕು ಗೊತ್ತಾಗಲ್ಲ. ಮನೆ ನೋಡ ಬಡವರು ಮನ ನೋಡ ಘನ ಅನ್ನುವಂಗ ಆ ತಾಯಿ ಒಂದು ಮೊರದ ತುಂಬ ಜೋಳಗಳನ್ನ ತುಂಬ್ಕೊಂಡು ಬಂದು ಪೂಜ್ಯರಿಗೆ ನೀಡ್ತಾಳ. ಅವ್ವ, ನನಗೆ ಪ್ರಸಾದ ಬೇಕವ್ವ, ನನಗೆ ಮನಿ ಇಲ್ಲ, ಮಠ ಇಲ್ಲ, ನಾ ತಿರುಗು ಜಂಗಮ ಅದೀನಿ, ನಾ ತೊಗೊಂಡು ಏನ್ ಮಾಡ್ಲಿ ಅಂತ ಕೇಳ್ತಾರ. ಅಪ್ಪರ, ನಾ ಇನ್ನ ಪ್ರಸಾದ ತಯಾರು ಮಾಡಿಲ್ರಿ ಅಂತ ತಾಯಿ ತಲೆ ತಗ್ಗಿಸಿ ನೋಡಿದಾಗ, ಇರ್ಲಿ ಬಿಡವ್ವ, ನೀ ಕೊಟ್ಟಿದ್ದೆ ಪ್ರಸಾದ ಅಂತ ಹೇಳಿ ಅದನ್ನೇ ತಾವು ತಗೊಂಡು ಹೋಗಿ ಮುಂದೆ ವಿಚಾರ ಮಾಡ್ತಾರ, ನಾವೊಂದು ಜೋಳಿಗೆ ಇಟ್ಕೋಬೇಕು, ಭಕ್ತರು ಕಾಳುಗಳನ್ನ ಕೊಟ್ಟಾಗ ಮತ್ತೊಂದು ಮನೆಗೆ ಹೋಗಿ ಬೇಡ್ಲಿಕ್ಕಾಗಲ್ಲ, ಬೇಡೋದು 4ರಿಂದ 5 ಮನೆಯೊಳಗ ಎಲ್ಲರೂ ಕಾಳುಗಳನ್ನೇ ಕೊಟ್ರ ಕಾಳುಗಳನ್ನ ತಿನ್ಲಿಕ್ಕಾಗಲ್ಲ ಅಂತ ಹೇಳಿ ಒಂದು ಜೋಳಿಗೆಯನ್ನು ತಮ್ಮೊಟ್ಟಿಗೆ ಜೋಡ್ ಮಾಡ್ಕೊಳ್ತಾರ. ಜೋಳಿಗೆ ಒಳಗೆ ಕಾಳುಗಳನ್ನ ಹಾಕಿಸ್ಕೊಂಡ್ಬಂದು ಅದನ್ನೇ ನುಚ್ಚು ಮಾಡಿಕೊಂಡು, ಕಾಳು ಕುಟ್ಟಿ ನುಚ್ಚು ಮಾಡಿ ಕುದಿಸ್ಕೊಂಡು ಅವತ್ತಿನ ಪ್ರಸಾದವನ್ನ ಬಸವ ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರ. ಹಂಗೆ ಬರ್ತಿರ್ಬೇಕಾದ್ರ ಒಂದಿನ ಮದ್ರ್ಯಾಗ ಬರ್ತಾರ. ಘನಮಠದ ಅಪ್ಪಾರ್ ಬಂದಾರ ಅಂತಂದ್ರ ಊರ್ ತುಂಬ ಪೂಜ್ಯರ್ ಬಂದಾರ, ಅವರಿಗೆ ನಾವು ಕರಿಬೇಕು, ನಾವು ಪ್ರಸಾದ ನೀಡಬೇಕು, ನಾವು ಅವರಿಂದ ಆಶೀರ್ವಾದಗಳನ್ನ ಪಡಿಬೇಕು ಅಂತ ಜನರ ಮನಸ್ಸಿನಾಗ ಇರ್ತದ. ಮದ್ರಾಗ ದೊಡ್ಡ ಶ್ರೀಮಂತ ದೇಸಾಯಿ ಅವ್ರ ಮನ್ತನ ಇರ್ತದ. ಅವರನ್ನ ಕರ್ಕೊಂಡು ಹೋಗ್ತಾರ, ಒಂದು ಪೂಜೆಗೆಲ್ಲ ಅಣಿ ಮಾಡ್ತಾರ. ಅವರ ಸ್ನಾನವನ್ನೆಲ್ಲ ಮುಗಿಸ್ಕೊಂಬಂದ್ಮೇಲೆ, ಲಿಂಗ ಪೂಜೆ ಮಾಡ್ಕೊಂಡ್ಮೇಲೆ ಅವ್ರ ಮುಂದೊಂದಿಷ್ಟು ಪ್ರಸಾದಕ್ಕಾಗಿ ಬೆಳ್ಳಿ ಸಾಮಗ್ರಿಗಳನ್ನ ತಂದಿರ್ತಾರ. ಪೂಜ್ಯರಿಗೆ ಒಂದು ದೊಡ್ಡ ಬೆಳ್ಳಿ ತಂಬಿಗೆ ಒಳಗೆ ನೀರನ್ನ ಕೊಡ್ತಾರ. ಅದನ್ನೆಲ್ಲ ಸ್ವೀಕರಿಸಿದ ಪೂಜ್ಯರು, ಸರಿ ನಾವಿನ್ನು ಹೋಗ್ತೀವಿ, ನಿಮ್ಮ ಮನೆ ಬೆಳಗ್ಲಿ, ಸಾಕಷ್ಟು ಬಡಬಗ್ಗರಿಗೆ ನಿಮ್ಮಿಂದ ಅನುಕೂಲ ಆಗ್ಲಿ ಅಂತ ಹರಸ್ತಾರ. ಅವಾಗ ಆ ದೇಸಾಯಿ ಅವರು, ಮದ್ರೆಯವರು, ಈ ತಂಬಿಗೆ ನಿಮಗೆ ರೀ ಅಪ್ಪಾರ, ನಮ್ಮಿಂದ ಭಕ್ತಿ ಕಾಣಿಕೆ ಅಂತ ಕೊಡ್ತಾರ. ಅದ್ರ ಮ್ಯಾಲ ತಮ್ಮ ಹೆಸರು ಹಾಕಿಸ್ಕೊಂಡಿರ್ತಾರ. ಅದನ್ನು ನೋಡಿದ ಘನಮಠದ ಅಪ್ಪ, ಯಪ್ಪ ನಾವು ನಮ್ಮ ಹೆಸರೇ ಹೊತ್ತು ಸಾಗುವಂಗಿಲ್ಲ, ನಾವೇನಿದ್ರೂ ಹೊತ್ತು ತಿರುಗಾಡ್ಬೇಕು ಅಂತಂದ್ರೆ ಅದು ಬಸವಣ್ಣನನ್ನ, ಬಸವಣ್ಣನ ವಚನಗಳನ್ನ. ಈ ನಿಮ್ಮ ಬೆಳ್ಳಿಯ ತಂಬಿಗೆ ಎಲ್ಲಿ ಹೊತ್ಕೊಂಡು ತಿರುಗಾಡ್ಲಪ್ಪ, ಅದ್ರ ಮ್ಯಾಲೆ ನಿಮ್ಮ ಹೆಸರಿನ ಭಾರ ಒಂದು ದೊಡ್ಡದದ, ನಮಗ್ ಬೇಡ, ನಿಮ್ಮಿಂದ ಬಡಬಗ್ರಿಗೆ ಉಪಕಾರ ಆಗ್ಲಿ ಅಂತ ನಯವಾಗಿ ಅದನ್ನ ತಿರಸ್ಕರಿಸಿ ಅವರಿಗೆ ನಾವು ಮಾಡುವ ದಾನ ಎಂಥದ್ದಿರ್ಬೇಕು, ಮಾಡುವ ಬಗೆ ಎಂಥದ್ದಿರ್ಬೇಕು, ನಾವು ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅನ್ನೋಂಗ ಮಾಡಿದ್ದು ಬಲಗೈ ಮಾಡಿದ್ದು ಎಡಗೈಗೆ ಗೊತ್ತಾಗ್ಬಾರ್ದಂತ, ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗ್ಬಾರ್ದಂತ, ಆ ರೀತಿ ನಾವು ದಾನ ಧರ್ಮಗಳನ್ನ ಮಾಡಬೇಕು ಅಂತ ಜನರಿಗೆ ತಿಳಿಸಿ ಹೇಳಿ ಅಲ್ಲಿಂದ ಸಾಕ್ತಾರ. ಅವರು ತಮಗಾಗಿ ಒಂದು ಮಠ ಕಟ್ಕೊಳ್ಳಿಲ್ಲ, ತಮಗಾಗಿ ಒಂದು ಗುಡಿಸ್ಲು ಕಟ್ಕೊಳ್ಳಿಲ್ಲ, ತಮಗಾಗಿ ಏನನ್ನೂ ಮಾಡ್ಕೊಳ್ಳಿಲ್ಲ, ತಮಗಾಗಿ ಒಂದು ಹೆಸರನ್ನೂ ಅವ್ರು ಇಟ್ಕೊಳ್ಳಿಲ್ಲ. ಯಾರು ನೀವು, ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೊಂಟಿರಿ ಅಂತ ಕೇಳಿದ್ರ, ನಾನು ಘನಮಠದ ಅಪ್ಪ, ನಾನು ಶಿವನೂರಿನಿಂದ ಬಂದೀನಿ, ನಾನು ಶಿವನೂರಿಗೆ ಹೋಗ್ತೀನಿ ಅಂತ ಹೇಳ್ತಿದ್ರಂತ. ಅಷ್ಟು ನಿಸ್ವಾರ್ಥ ಬದುಕನ್ನ ಸವೆಸಿದಂಥ ನಾಗಭೂಷಣಾಚಾರ್ಯರು ಘನಮಠದ ಅಪ್ಪರಿಗೆ ಭಾಳ ಕೃಷಿ ಜ್ಞಾನ ಇತ್ತು ಅಂತ. ಬಯಲು ಭೂಮ್ಯಾಗ ಹೆಂಗೆ ಬೆಳಿಬೇಕು, ಬಂಜರು ಭೂಮಿ ಒಳಗೆ ಯಾವ ರೀತಿ ಕೃಷಿ ಮಾಡಬೇಕು, ಕರಿ ಮಣ್ಣಿನಾಗ ಯಾವ ರೀತಿ ಕೃಷಿ ಮಾಡಬೇಕು, ಎಂತೆಂಥ ಮಣ್ಣಿಗೆ ಎಂತೆಂಥ ಕೃಷಿ ಸೂಕ್ತ ಅನ್ನೋ ಎಲ್ಲ ಜ್ಞಾನ ಅವರಿಗಿತ್ತಂತ. ಅದಕ್ಕೆ ಒಂದಿನ ಬೆಕ್ಕಿನಾಳದ ಕುನ್ನಾಳ್ ಸಿದ್ದರಾಮಪ್ಪ ಸ್ವಾಮಿಗಳವ್ರ ಹತ್ರ ಬಂದಾಗ ಅವರಿಗೆ ಕೂಡಿಸ್ಕೊಂಡು ಕೃಷಿ ಜ್ಞಾನ ಪ್ರದೀಪಿಕೆ ಅನ್ನುವ ಒಂದು ಪುಸ್ತಕನ ಅವ್ರ ಕೈಯಿಂದ ಬರೆಸ್ತಾರ. ಅದನ್ನ ಕನ್ನಡ ವಿಶ್ವವಿದ್ಯಾಲಯ ಮರುಮುದ್ರಣ ಮಾಡಿ ಮತ್ತದಕ್ಕೊಂದು ಹೊಸ ರೂಪವನ್ನ ಕೊಟ್ಟು ಬೆಳಕಿಗೆ ತಂದದ. ಇದು ಘನಮಠದ ಅಪ್ಪಾರ ಒಂದು ಅಪರೂಪದ ಕೊಡುಗೆ ಅಂತ ಹೇಳಿ ಹೇಳ್ಬೋದು. ಹಿಂಗೆ ಸಂಚರಿಸ್ತಾ ನಿತ್ಯ ಒಂದು ನೆಲೆಯನ್ನ ಕಂಡ್ಕೊಳ್ಳಾರ್ದೆ, ಒಂದು ಹೆಸರನ್ನ ಪಡ್ಕೊಳ್ಳಾರ್ದೆ ಮೃತ್ಯುಂಜಯರಾಗ್ಲಿಕ್ಕೆ ಅವ್ರು ಹೋಗ್ತಾರ. ರಾಯಚೂರು ಜಿಲ್ಲೆ ಒಂದು ಸಣ್ಣ ಹಳ್ಳಿಯೊಳಗ ಒಬ್ಬರ ಮನೆಯೊಳಗಿದ್ದಾಗ ಅವರಿಗೆ ಶಿವ ನನಗಿನ್ ಕರೀಲಿಕತ್ತಾನ, ವಯಸ್ಸಾಯಿತು, ನನಗೆ ದೇಹ ಸಾಥ್ ಕೊಡುವುದಿಲ್ಲ, ಶರಣರ ವಾಣಿಗಳನ್ನ ನಾನು ಎಷ್ಟು ಸಂಚರಿಸಿ ಪಸರಿಸಬೇಕು, ನನ್ನಿಂದ ಆದಷ್ಟು ಮಾಡೀನಿ, ಹೊತ್ತೇರುಕಿನ ಮೊದಲೇ ನಾವು ಊರು ಸೇರ್ಬೇಕು ಅಂತ ಹೇಳ್ತಿರ್ತಾರಂತ. ಹೊತ್ತೇರಲಿಕ್ಕೆ ಊರು ಸೇರೋ ದಾರಿ ಕತ್ತಲೊಳಗ, ಕತ್ತಲೊಳಗ ದಾರಿ ಕಾಣುವರಾರೋ, ಅಡವಿ ಹಣ್ಣುಗಳ ಬಯಕೆ ಬೇಡ, ಗಡಗಡ ಪೋಗಿ ಘನಮಠೇಶನ ಸೇರೋ, ಗಡಗಡ ಪೋಗಿ ಘನಮಠೇಶನ ಸೇರೋ ಅಂತ ಹಾಡ್ಕೊಂತ ಹಾಡ್ಕೊಂತ 1884ರಾಗ ಅದೇ ಹಳ್ಳಿಯೊಳಗ ಒಂದು ಕಂಬಳಿಯನ್ನ ಹಾಸ್ಕೊಂಡು ಅದ್ರ ಮ್ಯಾಲ ತಾವು ಕುಂತು ಲಿಂಗ ಪೂಜೆಯನ್ನ ಮಾಡ್ಕೊಂತ ಬಸವ ಶಿವಾಮೃತವನ್ನ ಹೇಳ್ಕೊಂತ ಹೇಳ್ಕೊಂತ ಬಸವನ ಮಹಾ ಬೆಳಕಿನೊಳಗ ತಾವೂ ಒಂದು ದಿವ್ಯ ಬೆಳಕಾಗಿ ಬಿಡ್ತಾರ ಘನಮಠದಪ್ಪನವರು. ಇವರು ಮಾಡಿದಂಥ ಪವಾಡಗಳು, ಜನರ ಸೇವೆಗಳು ಅನೇಕರ ಕಣ್ತೆರೆಸಿದ ಬಗೆಗಳು ಸಾಕಷ್ಟು ಅದಾವ. ಹೇಳ್ಕೊಂತ ಕೂತ್ರ ಹೊತ್ತ ಸಾಲುವುದಿಲ್ಲ. ಪೂಜ್ಯರು ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಕೊನೆಗೆ ತಮ್ಮ ಸಮಾಧಿಯ ಮೇಲೆ ಒಂದು ಸ್ಮಾರಕನೂ ಕಟ್ಟಬ್ಯಾಡ್ರಿ ಅಂತ ಕಟ್ಟಪ್ಪಣೆಯನ್ನ ವಿಧಿಸ್ತಾರ. ಅಕಸ್ಮಾತ್ ನೀವೇನಾರೇ ಕಟ್ಟಿದ್ರ ನಿಮ್ಮ ವಂಶ ನಿರ್ವಂಶ ಆಗ್ಲಿ ಅಂತ ಶಾಪ ಹಾಕ್ತಾರ. ಹಿಂಗಾಗಿ ಯಾರೂ ಅವರ ಸಮಾಧಿ ಮೇಲೆ ಒಂದು ಸ್ಮಾರಕನೂ ನಿರ್ಮಾಣ ಮಾಡಲ್ಲ. ಪಂಚಭೂತಗಳಿಂದಾದಂತಹ ಈ ದೇಹ ಪಂಚಭೂತಗಳೊಳಗ ಲೀನವಾಗಿ ಬಿಡಬೇಕು. ನಾವು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿ ಮೃತ್ಯುಂಜಯರಾಗ್ತಾರ. ಅಂದಿನ ದಿನ ಅವರ ಸೇವೆಗೆ ಒಳಗಾದಂಥ ಅಸಂಖ್ಯ ಭಕ್ತ ಬಳಗ ಹೆದ್ದೊರಿಯಾಗಿ ಹರಿದು ಬರ್ತದ, ಅವರ ಅಂತಿಮ ಸಂಸ್ಕಾರವನ್ನ ನೆರವೇರಿಸ್ತದ, ಅವರ ಹಾಡುಗಳನ್ನ ಹಾಡ್ತದ. ಘನಮಠೇಶ್ವರ ದೊಡೆಯ ಅಂತ ಹೇಳಿ ಬರೆದಂಥ ಪದ್ಯಗಳನ್ನ ಹಾಡ್ತಾರ. ಮೃತ್ಯುಂಜಯನಾಗೋ ಎಲೆ ಮೃತ್ಯುಂಜಯನಾಗೋ, ಮೃತ್ಯುಂಜಯನಾಗೋ, ಮುಕ್ತಿಯಲಿ ಗುರುಪುತ್ರನಾಗಿ ಸಲ್ಕೆ ಸತ್ಯವಿಡಿದು ನೀ ಮೃತ್ಯುಂಜಯನಾಗೋ. ಆಶಪಾಶವನರಿದು ರಾಗ ದ್ವೇಷವಾಸವನಳಿದು ಸಾಸಿರದಳ ಪದ್ಮಾಪನಾಗಿಹ ದೇಶಿಕ ಘನಮಠವಾಸ ನೀನು ಮೃತ್ಯುಂಜಯನಾಗೋ ಅಂಥೇಳಿ ಮೃತ್ಯುಂಜಯರಾಗ್ತಾರ. ಬಸವ ಬೆಳಗಿನೊಳಗ ಮಹಾ ಬೆಳಕಾಗಿ ಪ್ರಜ್ವಲಿಸ್ತಾ ತಮ್ಮ ಹಾಡುಗಳ ಮುಖಾಂತರ, ತಮ್ಮ ವಚನಗಳ ಮುಖಾಂತರ ಇವತ್ತಿಗೂ ಜನಮಾನಸದೊಳಗ ಬೆರೆತ್ಕೊಂಡಾರ ಯಲಗೋಡಿನ ಪರಮ ಪೂಜ್ಯ ಶ್ರೀ ಘನಮಠದಪ್ಪನವರು. ಇದಾಗಿತ್ತು ಅವರ ಬದುಕು. ಮತ್ತೊಂದು ದಿನ ಮತ್ತೊಬ್ಬ ಶರಣರ ಸಂತರ ಬದುಕಿನ ಕಥೆಯನ್ನ ಆಲಿಸೋಣ. ಘನಮಠದ ಶಿವಯೋಗಿಗಳ ಬಗ್ಗೆ ನಾನೂ ಕೇಳಿರಲಿಲ್ಲ, ನನಗೂ ಏನೂ ಗೊತ್ತಿರಲಿಲ್ಲ. ಎಲ್ಲವನ್ನ ತಿಳ್ಕೊಂಡಿದ್ದು ಆ್ಯಸ್ ಯೂಶುವಲ್ ನಮ್ಮ ಪೂಜ್ಯ ಶ್ರೀ ಚನ್ನವೀರ ಸ್ವಾಮೀಜಿ ಪ್ರತಿಷ್ಠಾನದವರು ರಜತ ಮಹೋತ್ಸವದ ಸಂದರ್ಭದಲ್ಲಿ ಹೊರತಂದಂತಹ ಮಕ್ಕಳ ಸಾಹಿತ್ಯ ಮಾಲೆ ಪುಸ್ತಕದಿಂದ ಘನಮಠದ ಶಿವಯೋಗಿಗಳು. ಇದನ್ನ ಬರೆದವರು ನಮ್ಮ ಜಾನಪದ ವಿದ್ವಾಂಸರಾದ ಡಾಕ್ಟರ್ ಎಂ.ಎಂ. ಪಡಶೆಟ್ಟಿ ಸರ್ ಅವರು. ಈ ಎಲ್ಲ ಮಾತುಗಳನ್ನು ಮತ್ತೆ ಅವರಿಗೆ ಅರ್ಪಿಸ್ತಾ, ಅವರ ಆಶೀರ್ವಾದಗಳನ್ನು ಹರಸ್ತಾ, ನಿಮ್ಮೆಲ್ಲರ ಆಶೀರ್ವಾದಗಳನ್ನು ಹರಸ್ತಾ ಶರಣು ಶರಣಾರ್ಥಿ.